ನಾವು ಬೌಂಡ್ರಿ ಹಾಕಿ ಹೊಸಬರಿಂದ ರಕ್ಷಣೆ ಪಡ್ಕೊಂಡ್ವಿ. ಆದರೆ ಈಗಾಗಲೇ ನಮ್ಮನ್ನು ನೋಯಿಸಿದವರ ಬಗ್ಗೆ ಏನು? ಆ ಹಳೆಯ ಕೋಪ, ಆ ದ್ವೇಷ ಇನ್ನೂ ನಿಮ್ಮ ಮನಸ್ಸಿನಲ್ಲೇ ಇದೆಯಾ? ಗೌತಮ ಬುದ್ಧ ಒಂದು ಮಾತು ಹೇಳ್ತಾರೆ, ದ್ವೇಷ ಮಾಡೋದಂದ್ರೆ ಉರಿಯೋ ಕೆಂಡವನ್ನ ಬೇರೆಯವರ ಮೇಲೆ ಎಸೆಯೋಕೆ ಅಂತ ಕೈಯಲ್ಲಿ ಹಿಡಿದುಕೊಂಡ ಹಾಗೆ. ಇಲ್ಲಿ ಮೊದಲು ಸುಡೋದು ಯಾರ ಕೈ ಗೊತ್ತಾ? ಅದು ನಿಮ್ಮದೇ. ನೀವು ಅವರನ್ನ ದ್ವೇಷ ಮಾಡ್ತಾ ಇದ್ರೆ ಅವರಿಗೆ ಶಿಕ್ಷೆ ಆಗುತ್ತೆ ಅನ್ಕೋಬೇಡಿ. ಅವರು ಎಲ್ಲೋ ಆರಾಮಾಗಿ ಇರ್ತಾರೆ. ಇಲ್ಲಿ ಒಳಗೊಳಗೆ ಸುಡ್ತಾ ಇರೋದು ನೀವು ಮಾತ್ರ. ಈ ಶಿಕ್ಷೆ ಸಾಕು ಅಲ್ವಾ? ಬನ್ನಿ, ನಿಮ್ಮ ಕೈ ಮತ್ತು ಮನಸ್ಸು ಸುಡ್ತಾ ಇರೋ ಆ ದ್ವೇಷದ ಕೆಂಡವನ್ನ ಕೆಳಗೆ ಎಸೆದು ಕ್ಷಮೆ ಅನ್ನೋ ತಣ್ಣಗಿನ ನೀರಿನಲ್ಲಿ ನೆಮ್ಮದಿ ಪಡೆಯೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಲಿಯೋಣ. ಈಗ ವಿಷಯಕ್ಕೆ ಬರೋಣ. ನಮಗೆಲ್ಲರಿಗೂ ಕ್ಷಮಿಸೋದು ಅಂದ್ರೆ ಇಷ್ಟ ಇಲ್ಲ. ಯಾಕೆ ಗೊತ್ತಾ? ನಮಗೆ ಒಂದು ತಪ್ಪು ಕಲ್ಪನೆ ಇದೆ. ನಾವು ಅಂದ್ಕೊಳ್ತೀವಿ, ನಾನು ಅವರನ್ನು ಕ್ಷಮಿಸಿದರೆ ಅವರು ಗೆದ್ದ ಹಾಗೆ, ನಾನು ಸೋತ ಹಾಗೆ ಅಂತ. ಆದರೆ ಸತ್ಯ ಅದಲ್ಲ. ನೀವು ಯಾರನ್ನ ದ್ವೇಷ ಮಾಡ್ತೀರೋ ಅವರು ನಿಮ್ಮ ಮನಸ್ಸಿನ ಒಂದು ರೂಮ್ನಲ್ಲಿ ಬಾಡಿಗೆ ಇಲ್ಲದೆ ವಾಸ ಮಾಡ್ತಾ ಇರ್ತಾರೆ. ನೀವು ಊಟ ಮಾಡುವಾಗ ಅವರ ನೆನಪು ಬರುತ್ತೆ, ಕೆಲಸ ಮಾಡುವಾಗ ಅವರ ಕೋಪ ಬರುತ್ತೆ. ಅಂದ್ರೆ ನೀವು ಅವರನ್ನ ನಿಮ್ಮ ಮನಸ್ಸಿನ ಜೈಲಿನಲ್ಲಿ ಕಟ್ಟಿ ಹಾಕಿದ್ದೀರಿ. ಆದರೆ ಆ ಕೈದಿಯನ್ನ ಕಾಯೋಕೆ ಜೈಲರ್ ಆಗಿ ನೀವು ಕೂಡ ಅಲ್ಲೇ ಇರಬೇಕಲ್ಲ. ಸೊ ನೀವು ಅವರಿಗೆ ಶಿಕ್ಷೆ ಕೊಡ್ತಿಲ್ಲ, ನಿಮಗೆ ನೀವು ಶಿಕ್ಷೆ ಕೊಟ್ಕೊಳ್ತಿದ್ದೀರಿ. ನಿಮ್ಮ ಸ್ವಾತಂತ್ರ್ಯವನ್ನ ನೀವೇ ಕಳ್ಕೊಂಡಿದ್ದೀರಿ. ಹಾಗಾದ್ರೆ ಈ ಜೈಲಿಂದ ಬಿಡುಗಡೆ ಪಡೆಯೋದು ಹೇಗೆ? ಕ್ಷಮೆ ಅಂದ್ರೆ ಅವರು ಮಾಡಿದ್ದು ಸರಿ ಅಂತ ಒಪ್ಪಿಕೊಳ್ಳೋದಲ್ಲ. ಕ್ಷಮೆ ಅಂದ್ರೆ ನಿನ್ನಿಂದ ಇನ್ ಮುಂದೆ ನನಗೆ ನೋವಾಗೋಕೆ ನಾನು ಬಿಡಲ್ಲ ಅಂತ ಡಿಸೈಡ್ ಮಾಡೋದು. ಇವತ್ತು ನಿಮ್ಮ ಮನಸ್ಸಿನ ಭಾರ ಇಳಿಸೋ ಮೂರು ಹೀಲಿಂಗ್ ಪಾಠಗಳನ್ನು ಕಲಿಯೋಣ. ಈ ವಿಡಿಯೋದಲ್ಲಿ ನೀವು ಕಲಿಯೋದು ಇಷ್ಟೇ. ಮೊದಲನೇದು, ದ್ವೇಷ ಎಂಬ ವಿಷ ನಿಮ್ಮ ದೇಹವನ್ನು ಹೇಗೆ ಕೊಲ್ಲುತ್ತಿದೆ. ಎರಡನೇದು, ಕ್ಷಮಿಸೋದು ಹೇಗೆ. ಮೂರನೇದು, ಹಳೆ ಸೇಡನ್ನ ಮರೆಯೋಕೆ ಒಂದು powerful cut the cord technique. ಈ ವಿಷಯಗಳನ್ನು ಕಲಿತರೆ ನಿಮ್ಮ ಮನಸ್ಸು ಹಗುರವಾಗುತ್ತೆ, ಮುಖದಲ್ಲಿ ಮತ್ತೆ ನಗು ಬರುತ್ತೆ. ಬನ್ನಿ, ಮೊದಲ ಪಾಯಿಂಟಿಂದ ಸ್ಟಾರ್ಟ್ ಮಾಡೋಣ. ಈ ದ್ವೇಷ ಮತ್ತು ಕೋಪವನ್ನು ಬಿಡದೇ ಇರೋದ್ರಿಂದ ನಮ್ಮ ಲೈಫ್ ಏನಾಗ್ತಿದೆ? ನಾವು ಅಂದ್ಕೊಳ್ತೀವಿ ನಾವು ಸೇಡು ತೀರಿಸ್ಕೊಳ್ತಿದ್ದೀವಿ ಅಂತ. ಆದರೆ ನಿಜವಾಗ್ಲೂ ನಾವು ಈ ಮೂರು ರೀತಿಯಲ್ಲಿ ನರಳಾಡ್ತಾ ಇದ್ದೀವಿ. ಮೊದಲನೆಯದು, ಕೊಳೆಯುತ್ತಿರುವ ಆಲೂಗಡ್ಡೆ. ಮೊದಲನೇ ಸಮಸ್ಯೆ, ದ್ವೇಷ ಅನ್ನೋದು ಒಂದು ಚೀಲ ತುಂಬ ಇರೋ ಕೊಳೆತ ಆಲೂಗಡ್ಡೆ ಇದ್ದ ಹಾಗೆ. ಆ ಘಟನೆ ನಡೆದು ವರ್ಷಗಳೇ ಆಗಿರಬಹುದು, ಆದರೆ ನೀವು ಆ ಕೊಳೆತ ನೆನಪಿನ ಭಾರವನ್ನು ಬೆನ್ನ ಮೇಲೆ ಹೊತ್ಕೊಂಡು ತಿರುಗುತ್ತಿದ್ದೀರಿ. ನೀವು ಎಲ್ಲಿ ಹೋದರೂ ಆ ದುರ್ವಾಸನೆ ನಿಮ್ಮ ಜೊತೆಗೆ ಬರುತ್ತೆ. ಭಾರ ಹೊತ್ತು ನಿಮಗೆ ಸುಸ್ತಾಗುತ್ತೆ, ಬೆನ್ನು ನೋವು ಬರುತ್ತೆ. ಆದರೂ ನೀವು ಅದನ್ನು ಕೆಳಗೆ ಇಡ್ತಾ ಇಲ್ಲ. ಆ ಭಾರದಿಂದ ನೀವು ಮುಂದೆ ನಡೆಯೋಕೆ ಆಗ್ತಾ ಇಲ್ಲ. ಎರಡನೆಯದು, ಆರೋಗ್ಯದ ಮೇಲೆ ದಾಳಿ.
ಎರಡನೇ ಮತ್ತು ಡೇಂಜರಸ್ ಸವಾಲು, ನಿಮ್ಮ ಕೋಪ ನಿಮ್ಮ ಶರೀರವನ್ನೇ ತಿಂತಾ ಇದೆ. ನೀವು ಅವರ ಬಗ್ಗೆ ಯೋಚನೆ ಮಾಡಿ ಹಲ್ಲು ಕಡಿದಾಗ ನಿಮ್ಮ ಬಾಡಿಯಲ್ಲಿ ಕಾರ್ಟಿಸೋಲ್ ರಿಲೀಸ್ ಆಗುತ್ತೆ, ನಿಮ್ಮ ಬಿ ಪಿ ಏರುತ್ತೆ, ಜೀರ್ಣಕ್ರಿಯೆ ಹಾಳಾಗುತ್ತೆ, ನಿದ್ದೆ ಬರಲ್ಲ. ನೆಲ್ಸನ್ ಮಂಡೇಲ ಹೇಳ್ತಾರೆ, ದ್ವೇಷ ಮಾಡೋದು ಅಂದ್ರೆ ವಿಷವನ್ನ ನಾವು ಕುಡಿದು ನಮ್ಮ ಶತ್ರು ಸಾಯಲಿ ಅಂತ ಕಾಯೋದು. ಆ ವಿಷ ನಿಮ್ಮನ್ನೇ ಕೊಲ್ತಾ ಇದೆ. ಮೂರನೇದು, ವರ್ತಮಾನದ ಖುಷಿ ಬಲಿ. ಮೂರನೇ ತಪ್ಪು, ನಾವು ನಮ್ಮ ಇವತ್ತಿನ ಖುಷಿಯನ್ನ ಬಲಿ ಕೊಡ್ತೀವಿ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಟ್ರಿಪ್ಗೆ ಹೋಗಿರಬಹುದು ಅಥವಾ ಹಬ್ಬದ ಊಟ ಮಾಡ್ತಾ ಇರಬಹುದು, ಆದರೆ ಇದ್ದಕ್ಕಿದ್ದಂತೆ ಆ ಹಳೆ ಘಟನೆ ನೆನಪಾಗುತ್ತೆ. ಅಷ್ಟೇ, ಆ ಕ್ಷಣದ ಎಲ್ಲ ಖುಷಿ ಮಾಯವಾಗುತ್ತೆ. ನಿಮ್ಮ ಶರೀರ ಇಲ್ಲಿದೆ, ಆದರೆ ನಿಮ್ಮ ಮನಸ್ಸು ಆ ಹಳೆ ಸ್ಮಶಾನದಲ್ಲಿ ಇದೆ. ನೀವು ಬದುಕಿದ್ರೂ ಬದುಕಿಲ್ಲದ ಹಾಗೆ ಆಗ್ತೀರಿ. ನೋಡಿದ್ರಲ್ಲ, ಆ ಭಾರ, ಆ ವಿಷ ಮತ್ತು ಆ ಕತ್ತಲೆಯಿಂದ ಹೊರಗೆ ಬರುವುದು ಬೇಡವಾ? ಆ ಚೀಲವನ್ನು ಕೆಳಗೆ ಎಸೆಯೋ ಟೈಮ್ ಬಂದಿದೆ. ಬನ್ನಿ, ನಿಮ್ಮ ಮನಸ್ಸನ್ನ ವಾಶ್ ಮಾಡೋ ಆ ಮೂರು ಹೀಲಿಂಗ್ ಸೀಕ್ರೆಟ್ಸ್ ಅನ್ನ ನಮ್ಮ ಮುಂದಿನ ಭಾಗದಲ್ಲಿ ಕಲಿಯೋಣ. ಸರಿ, ಈಗ ಆ ಕೊಳೆತ ಆಲೂಗಡ್ಡೆಯ ಚೀಲವನ್ನು ಕೆಳಗೆ ಇಡೋಣ. ದ್ವೇಷವನ್ನ ಪ್ರೀತಿಯಿಂದ ಬದಲಾಯಿಸೋದು ಕಷ್ಟ, ಆದರೆ ಅದನ್ನ ನಮ್ಮ ಮನಸ್ಸಿನಿಂದ ತೆಗೆದು ಹಾಕೋದು ಸುಲಭ. ಇಲ್ಲಿದೆ ಅದಕ್ಕೆ ಮೂರು ದಾರಿಗಳು. ಮೊದಲನೆಯದು, ನೊಂದವರೇ ನೋಯಿಸೋದು. ನಾವು ಅವರನ್ನ ರಾಕ್ಷಸರು ಅಂತ ಅಂದ್ಕೊಳ್ತೀವಿ, ಆದ್ರೆ ಒಂದು ಸೈಕಾಲಜಿ ಸತ್ಯ ಹೇಳ, ಯಾರು ಒಳಗಡೆಯಿಂದ ನೊಂದಿರುತ್ತಾರೋ ಅವರು ಮಾತ್ರ ಬೇರೆಯವರನ್ನ ನೋಯಿಸ್ತಾರೆ. ಅವರು ನಿಮಗೆ ಬೈದರು ಅಥವಾ ಮೋಸ ಮಾಡಿದರು ಅಂದ್ರೆ ಅವರ ಲೈಫ್ನಲ್ಲಿ ಏನೋ ದೊಡ್ಡ ಕೊರತೆ ಇದೆ ಅಥವಾ ಅವರಿಗೆ ಸರಿಯಾದ ಸಂಸ್ಕಾರ ಸಿಕ್ಕಿಲ್ಲ ಅಂತ ಅರ್ಥ. ಅವರ ಮೇಲೆ ಕರುಣೆ ತೋರಿಸಿ. ಅವರನ್ನ ನೋಡಿದ್ರೆ ಕೋಪ ಮಾಡ್ಕೋಬೇಡಿ, ಪಾಪ ಪಡಿ, ಅಯ್ಯೋ ಇವರು ಎಷ್ಟು ಅನ್ಹ್ಯಾಪಿ ಇದ್ದಾರೆ ಅಂತ ಅಂದ್ಕೊಳ್ಳಿ. ನೀವು ಯಾವಾಗ ಅವರನ್ನ ರೋಗಿ ತರ ನೋಡ್ತೀರೋ ನಿಮ್ಮ ಕೋಪ ಜಾರುತ್ತೆ. ಎರಡನೇದು, ಕ್ಷಮೆ ಅಂದ್ರೆ ಏನು?
ಕ್ಷಮೆ ಅನ್ನೋದು ಇನ್ನೊಬ್ರಿಗಾಗಲ್ಲ, ನಮಗಾಗಿ.
ಆದ್ರೆ ಆ ನೋವು ಮರೆಯೋದ್ ಹೇಗೆ?
ಕ್ಷಮೆ ಅಂದ್ರೆ ಹೋಗಿ ಅವರನ್ನ ಅಪ್ಪಿಕೊಳ್ಳೋದಲ್ಲ ಅಥವಾ ಮತ್ತೆ ಫ್ರೆಂಡ್ಸ್ ಆಗೋದಲ್ಲ. ಸತ್ಯ ಏನಂದ್ರೆ, ಕ್ಷಮೆ ಅಂದ್ರೆ ನೀನು ಮಾಡಿದ್ದು ಸರಿ ಅಂತ ಒಪ್ಪಿಕೊಳ್ಳೋದಲ್ಲ. ಕ್ಷಮೆ ಅಂದ್ರೆ ನೀನು ಮಾಡಿದ್ದು ತಪ್ಪು, ಆದ್ರೆ ಅದರ ಭಾರವನ್ನು ನಾನು ಇನ್ ಮುಂದೆ ಹೊರೋದಿಲ್ಲ ಅಂತ ಡಿಸೈಡ್ ಮಾಡೋದು. ಇದು ನಿಮಗಾಗಿ ಮಾಡೋ ಕೆಲಸ. ನೀವು ಹಗ್ಗವನ್ನ ಕೈ ಬಿಟ್ಟರೆ ಮಾತ್ರ ನಿಮ್ಮ ಕೈಗೆ ಆಗಿರೋ ಗಾಯ ವಾಸಿಯಾಗುತ್ತೆ. ಮೂರನೇದು, cut the cord technique. ಈಗ ಆ ಹಳೆ ನೆನಪನ್ನ ಡಿಲೀಟ್ ಮಾಡೋ ಒಂದು ಪವರ್‌ಫುಲ್ ಮೆಡಿಟೇಶನ್ ಟೆಕ್ನಿಕ್. ಇದನ್ನ ಇವತ್ತೇ ಮಾಡಿ. ಶಾಂತವಾಗಿ ಕಣ್ಣು ಮುಚ್ಚಿ ಕೂತ್ಕೊಳ್ಳಿ. ನಿಮಗೆ ನೋವು ಕೊಟ್ಟ ವ್ಯಕ್ತಿ ನಿಮ್ಮ ಎದುರು ನಿಂತಿದ್ದಾರೆ ಅಂತ ಕಲ್ಪಿಸಿಕೊಳ್ಳಿ. ನಿಮ್ಮ ಹೊಟ್ಟೆಯಿಂದ ಅವರ ಹೊಟ್ಟೆಗೆ ಒಂದು ಕಪ್ಪು ದಾರ ಕನೆಕ್ಟ್ ಆಗಿದೆ ಅಂತ ನೋಡಿ. ಈ ದಾರವೇ ನಿಮ್ಮ ಎನರ್ಜಿಯನ್ನ ಅವರಿಗೆ ಕಳಿಸ್ತಾ ಇದೆ.
ಈಗ ನಿಮ್ಮ ಕೈಯಲ್ಲಿ ಒಂದು ದೊಡ್ಡ ಕತ್ತರಿ ಇದೆ ಅಂತ ಅಂದ್ಕೊಳ್ಳಿ. ನಾನು ನಿನ್ನನ್ನು ಬಿಡುಗಡೆ ಮಾಡ್ತಿದ್ದೀನಿ ಅಂತ ಹೇಳ್ತಾ ಆ ಕಪ್ಪು ದಾರವನ್ನು ಪಟ್ ಅಂತ ಕಟ್ ಮಾಡಿ. ಆ ದಾರ ಕಟ್ಟಾದ ತಕ್ಷಣ ನೀವು ಅವರಿಂದ ಪೂರ್ತಿ ಸಪ್ರೇಟ್ ಆಗಿದ್ದೀರಿ, ಫ್ರೀ ಆಗಿದ್ದೀರಿ ಅಂತ ಫೀಲ್ ಮಾಡಿ.
ಬರಿಗೈಲಿ ಮಾತ್ರ ಹೊಸದನ್ನು ಹಿಡಿಯಲು ಸಾಧ್ಯ.
ಖಾಲಿ ಕೈಗಳ ತತ್ವ.
ನೋಡಿ, ಇವತ್ತಿನ ವಿಡಿಯೋದ ಅಂತಿಮ ಮತ್ತು ಸುಂದರವಾದ ಸತ್ಯ ಇಷ್ಟೇ. ನಿಮ್ಮ ಎರಡೂ ಕೈಗಳಲ್ಲಿ ದ್ವೇಷದ ಕೆಂಡವನ್ನು ಹಿಡ್ಕೊಂಡಿದ್ರೆ ದೇವರು ಕೊಡೋ ಹೊಸ ಅವಕಾಶಗಳನ್ನು ಮತ್ತು ಪ್ರೀತಿಯನ್ನು ಹಿಡಿಯೋಕೆ ಜಾಗ ಎಲ್ಲಿದೆ? ನೀವು ಆ ಕೆಂಡವನ್ನು ಕೆಳಗೆ ಎಸೆದಾಗ ಮಾತ್ರ ನಿಮ್ಮ ಕೈಗಳು ಖಾಲಿಯಾಗುತ್ತವೆ. ಖಾಲಿ ಕೈಗಳಿಂದ ಮಾತ್ರ ನೀವು ಹೊಸ ಜೀವನವನ್ನು ಅಪ್ಪಿಕೊಳ್ಳೋಕೆ ಸಾಧ್ಯ. ಇಂದೇ ಆ ಜೈಲಿನ ಬಾಗಿಲು ತೆರೆಯಿರಿ, ಖೈದಿಯನ್ನ ಆಚೆ ಕಳಿಸಿ. ನೀವು ಇನ್ಮುಂದೆ ಜೈಲರ್ ಅಲ್ಲ, ನೀವು ಸ್ವತಂತ್ರ ಹಕ್ಕಿ. ನೆನಪಿಡಿ, ಪಾಪ ಪಡಿ, ನೊಂದವರೇ ಬೇರೆಯವರನ್ನ ನೋಯಿಸ್ತಾರೆ. ನಿಮ್ಮ ದೃಷ್ಟಿಕೋನ ಬದಲಿಸಿ. ಕ್ಷಮೆ ಅಂದ್ರೆ ಒಪ್ಪಂದ ಅಲ್ಲ, ಅದು ಬಿಡುಗಡೆ. ಕಟ್ ಮಾಡಿ, ಆ ಕಪ್ಪು ದಾರವನ್ನ ಕತ್ತರಿಸಿ, ನಿಮ್ಮ ಎನರ್ಜಿ ಉಳಿಸಿಕೊಳ್ಳಿ. ಈಗ ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಕ್ಲೀನ್ ಆಗಿದೆ. ದ್ವೇಷ ಇಲ್ಲ, ಕೋಪ ಇಲ್ಲ. ಇಂಥ ಶಾಂತ ಮನಸ್ಸಿನಿಂದ ನೀವು ಮಾತಾಡಿದ್ರೆ ಜನ ನಿಮ್ಮ ಮಾತನ್ನ ಕೇಳ್ತಾರೆ. ಆದ್ರೆ ಜನರಿಗೆ ಇಷ್ಟ ಆಗೋ ಹಾಗೆ, ಅವರ ಮೇಲೆ ಪ್ರಭಾವ ಬೀರೋ ಹಾಗೆ ಮಾತಾಡೋದು ಹೇಗೆ? ನಮ್ಮ ಮುಂದಿನ ವಿಡಿಯೋದಲ್ಲಿ ಈ ಸಮಾಜದ ಸಹಬಾಳ್ವೆಯ ಸರಣಿಯ ಕೊನೆಯ ಭಾಗ, ನಮ್ಮ ಮಾತು ಬೇರೆಯವರ ಮೇಲೆ ಪರಿಣಾಮ ಬೀರಲು ಮೂರು ಸಂವಹನ ಟೆಕ್ನಿಕ್ಗಳು ಅಂದರೆ ಕಮ್ಯುನಿಕೇಷನ್ ಟೆಕ್ನಿಕ್ಗಳನ್ನು ಕಲಿಯೋಣ. ನಿಮ್ಮ ಮನಸ್ಸಿನ ಭಾರ ಇಳಿದಿದೆಯಾ? ಹಾಗಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ I am free ಅಂತ ಟೈಪ್ ಮಾಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಗ್ತಾ ಇರಿ. ಧನ್ಯವಾದಗಳು.